ಚುನಾವಣಾ ಪರ್ವ ಜಾಗೃತಿ ನನ್ನಲ್ಲಿ, ಜಾಗೃತಿ ನನ್ನಲ್ಲಿ. ಎಲ್ಲ ಅರ್ಹ ಮತದಾರರು ಪಾಲ್ಗೊಳ್ಬೇಕು ಅಂತ ಹೇಳಿ ದೂರು ಸಲ್ಲಿಸಬಹುದು. ಅಕಸ್ಮಾತ್ ನಿಮ್ಮಲ್ಲಿ ಸ್ಮಾರ್ಟ್ ಮೊಬೈಲ್
ಪ್ರಜಾಸತ್ತಾತ್ಮಕ ಜನಾಂಗ, ಮತ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಪ್ರತಿಯೊಬ್ಬರು ಇದರಲ್ಲೂ ಕೂಡ ಮತದಾನದಲ್ಲಿಗೂ ನಮಸ್ಕಾರ.
ಶೇಕಡಾವಾರನ್ನ ನಾವು 100ರಷ್ಟು ಹೆಚ್ಚುವಂತಹ ಕೆಲಸ ಆಗಬೇಕು. ಹಾಗಾಗಿ ನಾವು ಮಹಾನಗರ ಪಾಲಿಕೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ಕಡಿಮೆ ಮತದಾನ ಆಗಿರುವಂತಹ ಎಲ್ಲ ಪ್ರದೇಶಗಳಿಗೆ ತೆರಳಿ ಅಲ್ಲಿರುವಂತಹ ಜನರನ್ನ ನಾವು ಸೇರಿಸಿಕೊಂಡು ಅವರಿಗೆ ಯಾವುದೋ ಒಂದು ಆಟವನ್ನ ಆಡಿಸೋದ್ರ ಮೂಲಕ ಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಹಲವಾರು ಸಖಿ ಬೂತ್ಗಳನ್ನ ನಾವು 5 ಸಖಿ ಬೂತ್ಗಳನ್ನ ಮಾಡ್ತಿದ್ದೀವಿ. ಕೇವಲ ಸಖಿ ಬೂತ್ ಅಂದ್ಕೂಡ್ಲೆ ಹೆಣ್ಣು ಮಕ್ಕಳದ್ದು ಹೆಚ್ಚು ಮತ ಇದ್ರೂ ಕೂಡ ಆಕರ್ಷಣೀಯವಾಗಿ ಕಾಣಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ನಾವು ಹಲವಾರು ಮಾದರಿಗಳನ್ನ ನಾವು ಇಡ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಮತದಾನದ ಹಬ್ಬದಲ್ಲಿ ಭಾಗವಹಿಸಬೇಕು, ತಪ್ಪದೆ ಮತದಾನವನ್ನ ಮಾಡಬೇಕು. ಚುನಾವಣಾ ಪರ್ವ
ಕೂಡ ನೀವು ಮನದಟ್ಟು ಮಾಡ್ಕೋಬೇಕು ಮತದಾರರು.
ಬರುವಂತಹ ಮೇ 7ನೇ ತಾರೀಕು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಶಿವಮೊಗ್ಗದ ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಪಂಚಾಯತ್ ಶಿವಮೊಗ್ಗ ಹಾಗೂ ಶಿವಮೊಗ್ಗದ ಅನೇಕ ಸರ್ಕಾರಿ ಸಂಸ್ಥೆಗಳು ಈ ದಿನ ಗೋಪಿ ವೃತ್ತದಲ್ಲಿ ಕ್ಯಾಂಡಲನ್ನು ಹಚ್ಚುವುದರ ಮೂಲಕ ಈ ಒಂದು ಮತದಾನದ ಜಾಗೃತಿಯನ್ನು ಮೂಡಿಸ್ತಾ ಇದೆ. ಈ ಸಂದರ್ಭದಲ್ಲಿ ಅನೇಕ ಮತದಾರರಿದ್ದಾರೆ, ಅವರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ನಾವು ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಾನು CS Gayatri, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿಯಾಗಿದ್ದೇನೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾಗಿದ್ದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾಗಿರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮಹಾನಗರ ಪಾಲಿಕೆ ವತಿಯಿಂದ, ಜಿಲ್ಲಾ ಪಂಚಾಯತ್ ವತಿಯಿಂದ ಹಾಗೂ ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳ ಮೂಲಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಬಾರಿಯ ಸ್ವೀಪ್ ಸಮಿತಿಯಲ್ಲಿ ಪ್ರಮುಖವಾಗಿ ನಾವು ಗುರಿ ಇಟ್ಕೊಂಡಿರೋದಂದರೆ, ಹೋದ ಲೋಕಸಭಾ ಚುನಾವಣೆಯಲ್ಲಿ ಯಾವುದು ಕಡಿಮೆ ಪರ್ಸೆಂಟೇಜ್ ಮತದಾನ ಆಗಿದೆಯೋ ಅಂತಹ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ವಿನೂತನ ರೀತಿಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಬರೀ ಕಾಲ್ನಡಿಗೆ ಜಾಥಾ, ಬೈಕ್ ಜಾಥಾ, ಸೈಕಲ್ ಜಾಥಾ ಅಲ್ಲದೆ ಇನ್ಕ್ಲೂಸಿವ್ ಆಗಿ, ಅಂದರೆ ಮತದಾರರು ಕೂಡ ನಮ್ಮ ಚಟುವಟಿಕೆಗಳಲ್ಲಿ ಒಳಗೊಳ್ಳುವ ರೀತಿಯಲ್ಲಿ ಅವರಿಗೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಡಿಸೋ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮತದಾರಗಳನ್ನ ಮತಗಟ್ಟೆಗೆ ಸೆಳೆಯುವ ವಿವಿಧ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಹೋದ ಬಾರಿ 76%ರಷ್ಟು ಮತದಾನ ಆಗಿದೆ. ಈ ಬಾರಿ 100ಕ್ಕೆ 100ರಷ್ಟು ನಮ್ಮ ಗುರಿ ಇದೆ. ಆ 100ಕ್ಕೆ ಗುರಿ ಇಟ್ಕೊಂಡು ಹೋದ್ರೂ ಅಟ್ಲೀಸ್ಟ್ ನಾವು 95% ಆದರೂ ಈ ಬಾರಿ ಮತದಾನ ಮಾಡಿಸೇ ಮಾಡಿಸ್ತೀವಿ. ನಮ್ಮ ಚುನಾವಣಾ ಪರ್ವ ದೇಶದ ಗರ್ವ. ನೋಡಿ, ನಾವು ಶಿವಮೊಗ್ಗ ಜನ ಖಂಡಿತ ಮಾಡೇ ಮಾಡ್ತೀವಿ ಮತದಾನ. ಈ ಒಂದು ಘೋಷವಾಕ್ಯಗಳ ಮೂಲಕ ನಾವು ಮತದಾರರನ್ನ ಸೆಳೀತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲೆಯ ಜನರ ವಾಗ್ದಾನ 100% ಮತದಾನ.
ಎಬೋ 70 ಇರ್ತಕ್ಕಂಥವ್ರು ಮತದಾನದಲ್ಲಿ ತುಂಬ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ಯಾಕೆ ಅಂದರೆ ದೇಶದ ಬಗ್ಗೆ ಅತಿ ಹೆಚ್ಚು ಚಿಂತನೆ ಮಾಡ್ತಕ್ಕಂಥದ್ದು ಇವತ್ತಿನ ಯುವಕರಿಗಿಂತ ಸೀನಿಯರ್ ಸಿಟಿಸನ್.
ಹೌದು ಹೌದು,
ಆ ವಿಚಾರದಲ್ಲಿ ತಾವೇನು ಹೆಚ್ಚು ತಗೊಂಡಿದೆ ಅಂದರೆ ಎಬೋ 70 ಇರ್ತಕ್ಕಂಥವ್ರಿಗೆ ಏನಾದ್ರು ಮನೇಲಿ ಮತದಾನ ಮಾಡೋಕ್ಕೆ ಅವಕಾಶ ಆ ಥರ ಏನಾದ್ರು ಇದೆಯಾ?
ಹಾಂ ಹೌದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 80 ವರ್ಷ ಮೇಲ್ಪಟ್ಟವರಿಗೆ ಮನೆಯಿಂದ ಮತದಾನ ಮಾಡೋಕ್ಕೆ ಅವಕಾಶ ಕಲ್ಪಿಸಿತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ 85 ವರ್ಷ ಮೇಲ್ಪಟ್ಟಂಥ ಹಿರಿಯ ನಾಗರಿಕರಿಗೆ ಹಾಗೂ ತೆರಳದ ಆಗದೆ ಇರೋರು, ನಡೆಯೋದಕ್ಕೆ ಆಗದೆ ಇರತಕ್ಕಂತಹ ದೈಹಿಕ ನ್ಯೂನತೆಗಳನ್ನು ಹೊಂದಿರೋರಿಗೆ ಮನೆಯಿಂದಲೇ ಮತದಾನ ಮಾಡೋಕ್ಕೆ ಅವಕಾಶ ಇದೆ. ಅದಕ್ಕೆ 12D ಅಂತ, 12D ಅಂತ ನಮೂನೆ ಇದೆ. ಆ ನಮೂನೆ ಮೂಲಕ ಅರ್ಜಿ ಸಲ್ಲಿಸೋ ಮೂಲಕ ಅವರು ಮನೆಯಿಂದನೇ ಮತದಾನ ಮಾಡಬಹುದು. ಅದೆಲ್ಲ ಅವಕಾಶ ಕಲ್ಪಿಸಿದ್ದೀವಿ. ಆದಾಗ್ಯೂ ಕೂಡ ನಾವು 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಹಬ್ಬವಾಗಿರೋದ್ರಿಂದ ಎಲ್ಲರೂ ಕೂಡ ಮತಗಟ್ಟೆಗೆ ಬಂದು ಮತದಾನ ಮಾಡಿದ್ರೆ ಆ ಮತದಾನದ ಹಬ್ಬದ ಸೊಗಸೇ ಬೇರೆ. ಆದ್ದರಿಂದ ಆದಷ್ಟು ನಾವು ಮತಗಟ್ಟೆಗೆ ಬಂದು ಮತದಾನ ಮಾಡೋಕ್ಕೆ ಪ್ರೋತ್ಸಾಹಿಸ್ತಾ ಇದ್ದೀವಿ. ಆಗೋದೇ ಇಲ್ಲ ಅಂತ ಅನ್ನೋಂಥವ್ರು 12Dಯಲ್ಲಿ ಅಪ್ಲಿಕೇಶನ್ ಕೊಟ್ಬಿಟ್ಟು ಮನೆಯಿಂದ ಮತದಾನ ಮಾಡ್ಬೋದು.
ಅಲ್ಲ, ಏನಾಗುತ್ತೆ ಅಂದರೆ 75% ಹೇಳಿದ್ರಿ ನೀವು, ಲಾಸ್ಟ್ ಟೈಮ್ 76% ಆಗಿತ್ತು.
ಹೌದು
ಆ 24%ಅಲ್ಲಿ ಉಳಿತಕ್ಕಂಥವ್ರು ಯಾರು ಅಂದರೆ ಅದರಲ್ಲಿ ಒಂದು 5 to 10% ಮೃತರಾಗಿರ್ತಕ್ಕಂಥವ್ರು.
ಹೌದು,
ಇನ್ನು ನನ್ನ ಅಂದಾಜು 10ರಿಂದ 12% ನಾನು ಹೇಳಿರ್ತಕ್ಕಂಥ ಈ ಥರ. ಈಗ ನೀವು 85 ಎಬೋವ್ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಆ ಪ್ಲಾನ್ ಫೇಲ್ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಯಾಕೆ ಅಂದರೆ ಇವತ್ತಿನ ಪರಿಸ್ಥಿತಿಲಿ 65 ವರ್ಷಕ್ಕೆ ಜನಗಳು ವೀಕ್ ಆಗ್ತಾ ಬರ್ತಾ ಇದ್ದಾರೆ, because of food, because of tension. ತಾವೇನು ಹೇಳಕ್ಕೆ ಇಷ್ಟಪಡ್ತೀವಿ? ಇದನ್ನು ಸರ್ಕಾರ ಗಮನಕ್ಕೆ ತರ್ಬೋದಲ್ಲ, 65ರಿಂದ 70 ವರ್ಷ ದಾಟಿದಂಥವ್ರಿಗೇನೆ ಮನೇಲಿ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಓಕೆ. ಇದನ್ನು ಚುನಾವಣಾ ಆಯೋಗ ಈಗಾಗಲೇ ಗಮನಿಸಿದೆ. ಆ ಹಿನ್ನೆಲೆಯಲ್ಲಿ 85 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮನೆಯಿಂದ ಮತದಾನ ಮಾಡೋಕ್ಕೆ ಅವಕಾಶ ಕಲ್ಪಿಸಿದೆ. ಅದ್ರ ಜೊತೆಗೆ ಮತಗಟ್ಟೆಗೆ ತೆರಳದೇ ಇರೋರಿಗೆ ವಾಲಂಟಿಯರ್ಸ್ಗಳನ್ನ, ಸ್ವಯಂ ಸೇವಕರನ್ನು ಕೂಡ ನಾವು ಗುರುತಿಸಿದ್ದೀವಿ. ಈ NSS ಮಕ್ಕಳೇನಿದ್ದಾರೆ ಅವರು, VRWಗಳಂತ ಇದ್ದಾರೆ ನಮ್ಮಲ್ಲಿ, ಅವರೆಲ್ಲನೂ ಕೂಡ ಮತಗಟ್ಟೆಗೆ ಅವ್ರನ್ನ ಕರ್ಕೊಂಬರೋಕ್ಕೆ ಸಹಾಯ ಮಾಡ್ತಾರೆ. ಹೀಗಾಗಿ ತಾವೇನು ಹೇಳಿದ್ರಿ, ಸ್ವಲ್ಪ ಜನ ಮತಗಟ್ಟೆಗೆ ಬರೋಕ್ಕಾಗೋದಿಲ್ಲ ಅನ್ನೋಂಥವ್ರನ್ನೂ ಕೂಡ ನಾವು ಮತಗಟ್ಟೆಗೆ ತರೋದಕ್ಕೆ ಸಾಕಷ್ಟು ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಬಾರಿ ಬಿಸಿಲು ಕೂಡ ಜಾಸ್ತಿ ಇದೆ. ಮತಗಟ್ಟೆಯಲ್ಲಿ ತುಂಬ ದೊಡ್ಡದಾದ ಸಾಲುಗಳು ಇರಬಹುದಾದಂಥ ಸಾಧ್ಯತೆ ಇರೋದ್ರಿಂದ ಬಿಸಿಲಿನಲ್ಲಿ ಜನ ನಿಲ್ಲೋದಕ್ಕೂ ಕೂಡ ಹಿಂದೇಟು ಹೊಡೆದ್ಬಿಟ್ಟು ಮತಗಟ್ಟೆಗೆ ಬರೋದಕ್ಕೆ ಅನಾಸಕ್ತಿ ತೋರಿಸ್ಬೋದು. ಈ ನೆಲೆಯಲ್ಲಿ ನಾವೇನು ಮಾಡಿದ್ದೀವಿ, ಅಲ್ಲಿ ಕಾರಿಡಾರ್ ಇರೋ ಕಡೆಗೆ ನೆರಳಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಶಾಮಿಯಾನ ವ್ಯವಸ್ಥೆ ಮಾಡಿದ್ದೀವಿ, ವೆಯ್ಟಿಂಗ್ ರೂಮ್ ಮಾಡಿದ್ದೀವಿ, ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯದ ವ್ಯವಸ್ಥೆ ಮಾಡಿದ್ದೀವಿ. ಹೀಗಾಗಿ ಈ ಬಾರಿ ಜನ ಖಂಡಿತವಾಗೂ ಮತಗಟ್ಟೆಗೆ ಬರ್ತಾರೆ ಅಂತ ಅನ್ನುವಂಥ ಒಂದು ಭರವಸೆ ನನಗಿದೆ.
ಈಗ ನಾಳೆಯಿಂದ ಏನೇನು ಪ್ರಕ್ರಿಯೆ ಮಾಡ್ತಾ ಇದ್ದೀರಿ ಮೇಡಮ್? ಅಪ್ ಟು ಏಪ್ರಿಲ್ 7ವರೆಗೂ ಇರುತ್ತೆ ನಿಮ್ಮದು ಪ್ರಕ್ರಿಯೆಗಳೆಲ್ಲ?
ಹಾಂ, ನಮ್ಮದು ಮೇ 7 ಮತದಾನದ ದಿನ ಆಗಿರೋದ್ರಿಂದ ಮತದಾನದ ಹಿಂದಿನ ದಿನದವರೆಗೂ ಕೂಡ ನಾವು ಸ್ವೀಪ್ ಚಟುವಟಿಕೆ ಮಾಡೋದಕ್ಕೆ ಯಾವುದೇ ರೀತಿ ಏನು ಅಡ್ಡಿ ಆತಂಕಗಳಿಲ್ಲ.
7 ಮೇ ಆ ದಿನ ಸೇರಿ.
ಮತದಾನದ ಹಿಂದಿನ ದಿನದವರೆಗೂ ಕೂಡ ನಾವು ಸಾಕಷ್ಟು ಚಟುವಟಿಕೆಗಳನ್ನ ಇಟ್ಕೊಂಡಿದ್ದೀವಿ. ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಕ್ಯಾಂಡಲ್ ಜಾಥಾ ಇಟ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿಗಳ ಮಟ್ಟದಲ್ಲಿ ನರೇಗಾ ವರ್ಕ್ ಸ್ಪಾಟ್ಗಳಲ್ಲಿ ನಾವು ಆ ಕೂಲಿ ಕಾರ್ಮಿಕರಿಗೂ ಕೂಡ ಮತದಾನ ಮಾಡೋಕ್ಕೆ ಪ್ರೇರೇಪಿಸ್ತಾ ಇದ್ದೀವಿ. ಬಿಸಿಲಿನಿಂದ ಬರದಿಂದ ಗುಳೆ ಹೋಗೋಂಥವ್ರನ್ನ ನಾವು ತಡೆದು ಹಿಡಿತಾ ಇದ್ದೀವಿ. ಅಂದರೆ ಈ ಚುನಾವಣೆ MCC ಚಾಲ್ತಿಯಲ್ಲಿ ಇದ್ರೂ ಕೂಡ ನರೇಗಾ ವರ್ಕ್ಗಳಿಗೆ ಯಾವುದೇ ಬಾಧೆ ಇಲ್ಲ. ಹೀಗಾಗಿ ನರೇಗಾ ಕಾರ್ಯಗಳಿಗೆ, ಕೆಲಸ ಕಾರ್ಯಗಳಿಗೆ ಜನರನ್ನು ಬಳಸ್ಕೊಂಡು ಇಲ್ಲೇ ಹಿಡಿದಿಟ್ಟುಕೊಳ್ಳೋಕ್ಕೆ ನಾವು ಸಾಕಷ್ಟು ಪ್ರಯತ್ನಗಳನ್ನು ಹಾಕ್ತಾ ಇದ್ದೀವಿ. ಜೊತೆಗೆ ಹಳ್ಳಿಗಳ ಕಡೆಗೆ BLOಗಳನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಶಾಲಾ ಮಟ್ಟದಲ್ಲಿ ಟೀಚರ್ಸ್ಗಳಿದ್ದಾರೆ, ಅಂಗನವಾಡಿ ವರ್ಕರ್ಸ್ ಇದ್ದಾರೆ. ಮನೆ ಮನೆಗೆ ತೆರಳಿ ನಾವು ಆಹ್ವಾನ ಪತ್ರಿಕೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸೈಕಲ್ ಜಾಥಾ ಇಟ್ಕೊಂಡಿದ್ದೀವಿ. 28ನೇ ತಾರೀಕು ಮತ್ತು ಈ ತಿಂಗಳ 19ನೇ ತಾರೀಕು ನಮ್ಮ ನಡೆ ಮತಗಟ್ಟೆ ಕಡೆ ಅಂತ ಒಂದು ಕಾರ್ಯಕ್ರಮ ಇದೆ. ಆ ದಿನಾಂಕದಂದು ಮತಗಟ್ಟೆಗೆ ತೆರಳಿ ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತೀವಿ. ಕನಿಷ್ಠ 1 ಗಂಟೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇದೆಲ್ಲನೂ ಕೂಡ ಏನು ಅಂದರೆ ಜನರನ್ನು ಚುನಾವಣೆ ಮೋಡಲ್ಲಿ ಇಡೋದು, ಜನರಿಗೆ ಜ್ಞಾಪಿಸ್ತಾ ಇರೋದು ಚುನಾವಣೆ ಇದೆ, ಮೇ 7 ಚುನಾವಣೆ ಇದೆ, ಪ್ರಮುಖವಾದ ಘಟನೆ ಜರುಗೋದ್ರಲ್ಲಿದೆ. ಯಾಕಂದರೆ ಯಾವುದೇ ಒಂದು ಸಮ್ಮೇಳನಗಳನ್ನು ಮತ್ತು ಉತ್ಸವಗಳನ್ನು ಮಾಡಿದಾಗ ನಾವು ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾ ಇರ್ತೀವಿ, ಜನರಿಗೆ ನೆನಪು ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಈ ಬಾರಿ ನಮ್ಮೆಲ್ಲ ತಂಡ ತುಂಬ ಉತ್ಸಾಹದಿಂದ ಇದನ್ನು ಉತ್ಸವ ಹಬ್ಬದ ರೀತಿಯಲ್ಲಿ ಆಚರಿಸೋ ಮೂಲಕ ಜನರನ್ನು ಚುನಾವಣೆ ಬಗ್ಗೆ ಜಾಗರೂಕರಾಗಿ ಇಡಿಸ್ತಾ ಇದ್ದೀವಿ.
ಈಗ ರಾಯಚೂರು ಡಿಸ್ಟ್ರಿಕ್ಟು, ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟಲ್ಲೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ಎಲೆಕ್ಷನ್ ಐಕಾನ್ ಅಂತ ಸೆಲೆಕ್ಷನ್ ಮಾಡಿದ್ದಾರೆ. ಅವರಿಗೆ ನಿಮ್ಮಲ್ಲಿಂದ ಒಂದು ಲೆಟರ್ ಕೊಟ್ಟು, ಉದಾಹರಣೆಗೆ ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಸಂಗೀತ ಕ್ಷೇತ್ರ ಇರ್ಬೋದು, ಆ ರೀತಿಯಲ್ಲಿ ನೀವು ಶಿವಮೊಗ್ಗ ಜಿಲ್ಲೆಯಲ್ಲಿ ಏನಾದ್ರು ಹೆಜ್ಜೆ ಇಟ್ಟಿದ್ದೀರಾ? ಹೌದು.
ಹೌದು ಹೌದು, ನಮ್ಮಲ್ಲೂ ಕೂಡ 5 ಜನರನ್ನ ವಿವಿಧ ಕ್ಷೇತ್ರಗಳಿಂದ ಗುರುತಿಸಿದ್ದೀವಿ. ನಾವು ಗುರುತಿಸಿರೋದು ಮತದಾರರ ಆಧಾರದ ಮೇಲೆ. ಅಂದರೆ ನಮ್ಮಲ್ಲಿ PWD ಮತದಾರರಿದ್ದಾರೆ, ಕಾರ್ಪೊರೇಟ್ ವಲಯದ ಮತದಾರರಿದ್ದಾರೆ, then ತುಂಬ ಕಟ್ಟಕಡೆ ವ್ಯಕ್ತಿಗಳು ಕೂಡ ಮತದಾರರಿದ್ದಾರೆ, ಕ್ರೀಡಾ ವಲಯದಿಂದ ಇದ್ದಾರೆ. ನಮ್ಮಲ್ಲೂ ಕೂಡ ವಿವಿಧ ವಲಯದಿಂದ ತಗೊಂಡಿದ್ದೀವಿ. ಶುಭ್ರತಾ, ಡಾಕ್ಟರ್ KS Shubhrata ಅಂತ ಹೇಳಿಬಿಟ್ಟು ಅವರು ನಮ್ಮ ಚುನಾವಣಾ ಐಕಾನ್ ಇದ್ದಾರೆ. ದೀಕ್ಷಿತ್ ಅಂತ ಹೇಳಿಬಿಟ್ಟು ಅವರು PWD ಮತದಾರರ ಪ್ರತಿನಿಧಿಸುವಂಥ ಐಕಾನ್ ಇದ್ದಾರೆ. ಇನ್ನೊಬ್ಬರು ಜ್ಯೋತಿ ಅಂತ ಹೇಳಿ ಅವರು ಕ್ರೀಡೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು, ಅವರನ್ನು ನಾವು ಚುನಾವಣಾ ಐಕಾನ್ ಆಗಿ ಗುರುತಿಸಿದ್ದೀವಿ. ಅಲ್ಲದೆ ನಾವು ಏನೋ ಹಕ್ಕಿ ಪಿಕ್ಕಿ ಜನಾಂಗ, ಅಲೆಮಾರಿ ಜನಾಂಗನ ಪ್ರತಿನಿಧಿಸ್ತಕ್ಕಂತಹ ನಾಗರಾಜ್ ತೋಮ್ರೆ ಅಂತ ಅನ್ನೋರು ತಮ್ಗೆ ಗೊತ್ತಿದೆ, ಸರಿಗಮಪ ಅಲ್ಲಿ ಕೊನೆ ಹಂತದವರೆಗೂ ಹೋಗ್ಬಿಟ್ಟು ಬಂದರಂಥ ಒಂದು ಕಲಾವಿದರಿದ್ದಾರೆ, ಅವರನ್ನು ಕೂಡ ಚುನಾವಣಾ ಐಕಾನ್ ಆಗಿ ಗುರುತಿಸಿದ್ದೀವಿ. ಜೊತೆಗೆ ಯುವ ಉದ್ಯಮಿಯಾಗಿ ನಿವೇದನ್ ನೋಂಪೆ ಅಂತ ಇದ್ದಾರೆ, ಅವರನ್ನು ಕೂಡ ನಾವು ಐಕಾನ್ ಆಗಿ ಗುರುತಿಸಿದ್ದೀವಿ. ಈ ಬಾರಿ 5 ಜನರನ್ನ ಐಕಾನ್ ಆಗಿ ಗುರುತಿಸಿದ್ದೀವಿ. ಅವರೆಲ್ಲ ಬೇರೆ ಬೇರೆ ವಲಯದಿಂದ ಬಂದವರು, ಹೀಗಾಗಿ ಅವರು ಬೇರೆ ಬೇರೆ ವಲಯದ ಜನರನ್ನು ಕೂಡ ಪ್ರೋತ್ಸಾಹಿಸ್ತಾರೆ, ಇಂಪ್ರೆಸ್ ಮಾಡ್ತಾರೆ ಅನ್ನುವಂಥ ಒಂದು ಭಾವನೆ ಇದೆ.
ಎಲ್ಲ ಶಿವಮೊಗ್ಗ ಜಿಲ್ಲೆಯವರೇನಾ?
ಎಲ್ಲ ಶಿವಮೊಗ್ಗ ಜಿಲ್ಲೆಯವರನ್ನು, ಶಿವಮೊಗ್ಗ ಜಿಲ್ಲೆಯವರು.
ವೋಟರ್ ID card ಇಲ್ಲೇ ಇದೆ.
ನಾವು ಜಿಲ್ಲಾ ಜಾಗೃತ ಮತದಾರ ವೇದಿಕೆ ಸಂಚಾಲಕರಾಗಿ ಇಲ್ಲಿ ಬಂದಿದ್ದೀವಿ. ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆಯಿಂದ ಅನೇಕ ವಿನೂತನವಾದ ಕಾರ್ಯಕ್ರಮಗಳನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಸ್ವೀಪ್ ಸಮಿತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CEO ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳಾಗ್ತಾ ಇದೆ. ನಾವು ನಾಗರಿಕರಾಗಿ, ಮತದಾರರಾಗಿ ಅವ್ರ ಜೊತೆ ಯಾಕೆ ಕೈ ಜೋಡಿಸ್ತಾ ಇದ್ದೀವಿ ಅಂದರೆ, ಉದಾಹರಣೆಗೆ ಇವತ್ತು ಮಹಾನಗರ ಪಾಲಿಕೆನವರು ಇವತ್ತು ಒಂದು ಅವರ ನೇತೃತ್ವದಲ್ಲಿ ಒಂದು ಕ್ಯಾಂಡ್ಲ್ ಜಾಥಾ ಮಾಡ್ತಾ ಇದ್ದಾರೆ. ಕ್ಯಾಂಡ್ಲ್ ಜಾಥಾ ಅಂದರೆ ಬರೀ ಕ್ಯಾಂಡ್ಲ್ ಜಾಥಾ ಅಲ್ಲ. ಕ್ಯಾಂಡ್ಲ ಜಾಥಾದ ಉದ್ದೇಶ ಏನಂತ ಹೇಳಿದ್ರೆ, ಅಂಧಕಾರದಿಂದ ಬೆಳಕಿನೆಡೆಗೆ ಜನರನ್ನ ಕರೆತರುವಂಥದ್ದು ಏನಿದೆಯಲ್ಲ, ಅಂಧಕಾರ ಅಂತ ಹೇಳಿದ್ರೆ ಮತಗಟ್ಟೆಗೆ ಬರದೇ ಇರೋದು, ಮತದಾನದಿಂದ ದೂರ ಉಳಿತಕ್ಕಂಥದ್ದು ಅಂಧಕಾರ. ಮತಗಟ್ಟೆಗೆ ಬರಬೇಕು ಅಂತೇಳಿ ಪ್ರೇರಣೆ ಕೊಡಲಿಕ್ಕೆ ಇವತ್ತು ಕ್ಯಾಂಡ್ಲ ಜಾಥಾನವ್ರು ಮಾಡ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದಂಥ ಅರ್ಥ ಇವತ್ತು. ಆ ದೃಷ್ಟಿನಲ್ಲಿ ಬಹಳ ಜನ ನನ್ನ ಒಂದು ಓಟಿಂದ ಏನಾಗುತ್ತೆ ಅನ್ನೋ ಭಾವನೆ ಇದೆ, ಅದು ತಪ್ಪದು. ನನ್ನ ಪ್ರತಿಯೊಂದು ಓಟು ಬಹಳ ಅಮೂಲ್ಯ, ಅದರಲ್ಲೂ ಬಹಳ ಎಥಿಕಲ್ ಓಟ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಚುನಾವಣಾ ಆಯೋಗ ಮತ್ತು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್ನ ಒಂದು ಉದ್ದೇಶ. ಅದಕ್ಕೋಸ್ಕರ ನಾವು ಜಾಗೃತ ಮತದಾರರನ್ನ ಜಾಗೃತ ಮಾಡಲಿಕ್ಕೆ ಸರ್ಕಾರದ ಜೊತೆಗೆ ನಾವು ಕೂಡ ಕೈ ಜೋಡಿಸಿದ್ದೀವಿ. ಈ ದೃಷ್ಟಿನಲ್ಲಿ ಬರೀ ಕ್ಯಾಂಡ್ಲ ಜಾಥಾ ಮಾತ್ರ ಅಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವೀಪ್ ಸಮಿತಿಯಿಂದ ಅನೇಕ ವಿನೂತನವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಸೈಕಲ್ ಜಾಥಾ ಇರ್ಬೋದು, ರಂಗೋಲಿ ಸ್ಪರ್ಧೆಗಳಿರ್ಬೋದು, ಪ್ರತಿ ಏರಿಯಾಗಳಿಗೆ ನಾಳೆ ಬುಧವಾರದಿಂದ ಪ್ರತಿ ಏರಿಯಾಗಳಿಗೆ ಪ್ರತಿ ದಿವಸ ಬೆಳಗ್ಗೆ ಮಾನ್ಯ DC ಅವರು, CEO, SP ಅವರು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಕಮಿಷನರ್ ಸಮೇತ ಸಾರ್ವಜನಿಕರ ಜೊತೆ ಪ್ರತಿ ದಿವಸ ಬೆಳಗ್ಗೆ ವಾಕರ್ಸ್ ಜೊತೆಗೆ ಮೀಟ್ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ವಿನೂತನವಾಗಿ ಆಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ 100% ಮತದಾನ ಆಗಲಿಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ಸರ್ಕಾರ ಮತ್ತು ಸಾರ್ವಜನಿಕರ ಜೊತೆಗೂಡಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಮುಖ್ಯ. ನಿಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ದೀವಿ. ಚುನಾವಣಾ ಆಯೋಗಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ. ಯಾವುದೇ ಜಾತಿ ಮತಗಳ ಆಧಾರದ ಮೇಲೆ ಓಟ್ ಕೇಳ್ಕೂಡ್ದು, ಎಥಿಕಲ್ ವೋಟಿಂಗ್ ಆಗಬೇಕು, ಯಾವುದೇ ಆಮಿಷಗಳಿಗೆ ಒಳಗಾಗಬಾರ್ದು. ಮತ್ತು ಚುನಾವಣಾ ಅಕ್ರಮಗಳ ಪಟ್ಟಿಯನ್ನು ಇವತ್ತು ಮಾನ್ಯ ಜಿಲ್ಲಾ ಪಂಚಾಯತ್ನ ಸಹಯೋಗದಲ್ಲಿ ನಾವು ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಈಗ ತಾನೇ ಒಂದು ಜಿಲ್ಲೆಯ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಜೊತೆ ಒಂದು ಸಮಾಲೋಚನೆ ಆಯಿತು. ಮಾನ್ಯ CEO ಅವರು ಅದನ್ನು ತೆಗೆದುಕೊಂಡಿದ್ದರು, DC ಅವರು, ಕಮಿಷನರ್ ಕೂಡ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಇದರಲ್ಲಿ ಉದ್ದೇಶ ಏನು ಅಂತ ಹೇಳಿದ್ರೆ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, BLOಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಜಿಲ್ಲೆಯಲ್ಲಿ ಪಾರದರ್ಶಕವಾದಂಥ ಮತದಾನ ಆಗಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಅದರಿಂದ ಎಲ್ಲರ ಸಹಯೋಗವನ್ನು ನಾವು ಬಯಸ್ತಾ ಇದ್ದೀವಿ. ಧನ್ಯವಾದಗಳು.
7 ಮೇ 2024ರಂದು ನಮಗೆಲ್ಲರಿಗೂ ಗೊತ್ತಿದೆ, ಮತ ಹಬ್ಬ ಬರ್ತಾ ಇದೆ, ಪ್ರಜಾಪ್ರಭುತ್ವ ಹಬ್ಬ. ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಹಬ್ಬ ಇದ್ದರೆ ಎಷ್ಟು ಖುಷಿಯಿಂದ ನಾವು ಆಚರಣೆ ಮಾಡ್ತೀವಿ. ಈ ಒಂದು ರಾಷ್ಟ್ರ ಹಬ್ಬ, ಈ ಹಬ್ಬದಲ್ಲಿ ನಾವು ನೀವು ಎಲ್ಲ ಅರ್ಹ ಮತದಾರರು ಎಲ್ಲಿದ್ರೂ ಸಹ ನಾವು ಮತಗಟ್ಟೆಗೆ ತೆರಳಿ ನಾವು ಮತ ಚಲಾಯಿಸಬೇಕಂತ ಹೇಳಿ ಈ ಮೂಲಕ ಸ್ವೀಪ್ ಸಮಿತಿಯಿಂದ ಮತ್ತು CMC ವತಿಯಿಂದ ನಾವು ಕೇಳ್ಕೊಳ್ತಿದ್ವಿ. ಅತಿ ಮುಖ್ಯವಾಗಿ ಮತದಾನದ ಜೊತೆಗೆ ನಮಗೆ ಕಡ್ಡಾಯವಾಗಿ ಮತ ಚಲಾಯಿಸೋದ್ ಮೂಲಕ ನೈತಿಕ ಮತದಾನ ಆಗಬೇಕು. ನಮ್ಮ ಕಣ್ಣ ಮುಂದೆ ಯಾವುದಾದ್ರೂ ಅಕ್ರಮಗಳು ನಡೀತಿದ್ದಲ್ಲಿ ನಾವು ಪ್ರಜ್ಞಾವಂತ ನಾಗರಿಕರಾಗಿ, ಪ್ರಜೆಯಾಗಿ ನಮ್ಮ ಕರ್ತವ್ಯ ಅದೆಲ್ಲ ಮಾಹಿತಿಗಳು ಇಡೀ ನಮ್ಮ ಚುನಾವಣಾ ಆಯೋಗದ ಒಂದು ಆ್ಯಪ್ ಇದೆ, ಸಿ ವಿಜಿಲ್. ಆ ಆ್ಯಪ್ ಮುಖಾಂತರ ನಾವು ದೂರು ಸಲ್ಲಿಸಬಹುದು ಮತ್ತು ದೂರುದಾರರ ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುವುದು ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಮತ್ತು ಅದ್ರ ಜೊತೆಗೆ ಅಕಸ್ಮಾತ್ ಅವ್ರ ಹತ್ರ ಯಾವುದಾದ್ರೂ ಸ್ಮಾರ್ಟ್ಫೋನ್ ಇಲ್ಲ ಅಂತ ಹೇಳಿದ್ರೆ 1950ಗೂ ಸಹ ಅವರು ವರದಿ ಮಾಡ್ಬೋದು, ದೂರು ಸಲ್ಲಿಸಬಹುದು. ಹಾಗಾಗಿ ನಾವು ಕರ್ತವ್ಯ ನಿಭಾಯಿಸ್ಬೋದು ಅಂತ ಹೇಳ್ತಾ ನನ್ನ ಮಾತು ಮಾಡ್ತೇನೆ. ಧನ್ಯವಾದಗಳು.
ಎತ್ತಿ ಬಿಡಿ. ಯಾವ ನಗರದಲ್ಲಿ 100ರಷ್ಟು ಮತದಾನ ಆಗಬೇಕು, 100% ಮತದಾನ ಆಗಬೇಕು.
ನಾವು ಸ್ವೀಪ್ ತಂಡದವರೇ, ನಾವೇ ಮತದಾನ ಮಾಡಿಲ್ಲ ಅಂದ್ರೆ ಬೇರೆಯವ್ರು ಹೆಂಗ್ ಮಾಡ್ತಾರೆ?
ಇರ್ಲಿ, ಈಗ ನೀವು ಸ್ವೀಪ್ ತಂಡದವರು ಅಂತ ಅದು ಆಮೇಲಿಂದ ನೀವೊಬ್ರು ಮತದಾರರಾಗಿ ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ನಾವೇ ಮತದಾನ ಜಾಗೃತಿ ಮೂಡಿಸ್ತಾ ಇದೀವಲ್ಲ ಎಲ್ಲರಿಗೂ. ಎಲ್ಲರೂ ವೋಟ್ ಮಾಡಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರದು ಇದು ಹಕ್ಕಿದೆ, ಎಲ್ಲರೂ ವೋಟ್ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಜಾಗೃತಿ ಮಾಡೋದು ಸೆಕೆಂಡರಿ ಮೇಡಮ್. ಈಗ 7ನೇ ತಾರೀಕು ನಿಮ್ಗೆ ಏನೋ ಎಮರ್ಜೆನ್ಸಿ ಕೆಲಸ ಬಂತು, ಅವಾಗ ಏನು ಮಾಡ್ತೀರಾ?
ಇಲ್ಲ ಸರ್, ವೋಟ್ ಮಾಡಿಬಿಟ್ಟೆ ಮುಂದಕ್ಕೆ ಹೋಗ್ತೀವಿ.
ಅದು ಬೇಕಾಗಿರೋದು.
ಹಾಂ, ವೋಟ್ ಮಾಡಿ ಮುಂದೆ.
ಜಾಗೃತಿ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ಮತದಾರನ ಕರ್ತವ್ಯ, ಅದು ಸೆಕೆಂಡರಿ. ಜಾಗೃತಿ ಮಾಡ್ತಿದ್ದೀರಿ ಅಂತ ನೀವು ಅವತ್ತು ನಿಮಗೆ ಒಂದಿನ ಬಂತು ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಇಲ್ಲ ಇಲ್ಲ, ವೋಟ್ ಮಾಡಿ ಮುಂದೆ ಹೋಗ್ತೀವಿ ಸರ್.
ಯಾಕೆ ಮಾಡಬೇಕು?
7 ಗಂಟೆಯಿಂದ ಇದೆ.
ಯಾಕೆ ಮಾಡಬೇಕು?
ನಮ್ಮ ಹಕ್ಕನ್ನು ಚಲಾಯಿಸ್ಬೇಕು ಸರ್ ನಾವು. ಹಾಗಾಗ್ಬಿಟ್ಟು ಒಳ್ಳೆ ಉತ್ತಮ ವ್ಯಕ್ತಿನ ಆಯ್ಕೆ ಮಾಡೋದಕ್ಕೋಸ್ಕರ ನಮ್ಮ ಹಕ್ಕನ್ನು ಚಲಾಯಿಸ್ಬೇಕು. ಹಾಗಾಗಿ ವೋಟ್ ಮಾಡೇ ಮಾಡ್ತೀವಿ.
ನೀವಂತೂ ಕಂಪಲ್ಸರಿ ಮಾಡ್ತೀರಿ,
ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ಮತವನ್ನು ಚಲಾಯಿಸಿ ಅಂತ ಹೇಳ್ತೀವಿ. ಯಾರು ನಿಂತಿರೋ ಅಂಥವ್ರು ಯಾವುದೇ ವ್ಯಕ್ತಿ ಇಷ್ಟ ಇಲ್ಲ ಅಂದ್ರೂ ನೋಟ ಅನ್ನೋದೊಂದು ಇದಿದೆ, ಆ ಬಟನ್ಸ್ ಆದ್ರೂ ಇದು ಮಾಡಬೇಕು, ಮತ ಚಲಾಯಿಸಲೇಬೇಕು ತಮ್ಮ ಮತನ ಅಂತ ಹೇಳಿದೆ.
ನನ್ ಆಫ್ the above ಅಂತ.
ಹೌದು, ನನ್ನ ಅಂತ ಹೇಳ್ಬಿಟ್ಟು.
ನಗರ ಪ್ರದೇಶದಲ್ಲಿ ಭಾಳಷ್ಟು ಕಮ್ಮಿ ಆಗ್ತಾ ಇದೆ ಮತದಾನಗಳು ಅಂತ ಹೇಳ್ಬಿಟ್ಟು, ಹಾಗಾಗಿ ಸ್ವೀಪ್ ವತಿಯಿಂದ ತುಂಬ ಜಾಗೃತಿಗಳನ್ನ ನಡೆಸ್ತಾ ಇದ್ದಾರೆ. ಪರ್ಟಿಕ್ಯುಲರಾಗಿ ಹಳ್ಳಿಗಳಿಗಿಂತ ನಗರಗಳಲ್ಲಿ, ನಗರ ಪ್ರದೇಶದಲ್ಲಿ ಅದು ವಿದ್ಯಾವಂತರಲ್ಲಿ ಮತದಾನ ಕಮ್ಮಿ ಆಗ್ತಾ ಇದೆ. ಹಾಗಾಗಿ ಸ್ವೀಪ್ ಆಕ್ಟಿವಿಟೀಸ್ನ ಈ ಸರಿ ಸ್ವಲ್ಪ ಜಾಸ್ತಿನೇ ನಡೆಸೋದಕ್ಕೆ ಚುನಾವಣಾ ಆಯೋಗ ನಿರ್ಧಾರ ಮಾಡಿದೆ. ಹಾಗಾಗಿ ಸ್ವೀಪ್ ಆಕ್ಟಿವಿಟೀಸ್ ಜಾಸ್ತಿ ಮಾಡಿಸ್ತಾ ಇದ್ದೀವಿ. ಕಡಿಮೆ ಓಟ್ ಎಲ್ಲಾಗಿದೆ ಅಂತ ಬೂತ್ ಸಂಖ್ಯೆಗಳಿಗೆ ಹೋಗ್ಬಿಟ್ಟು ಮನೆ ಮನೆಗೆ ತೆರಳಿಬಿಟ್ಟು BLOಗಳು, ಸೂಪರ್ವೈಸರ್ ಎಲ್ಲರನ್ನೂ ಅವ್ರ ಜೊತೆ ಒಡಗೂಡಿ ಮತ್ತು ಮಹಿಳಾ ಸ್ವಸಹಾಯ ಸಂಘಗಳ ಪಬ್ಲಿಕ್ಸ್ಗಳನ್ನ ಎಲ್ಲರನ್ನೂ ಕರೆದ್ಬಿಟ್ಟು ಮನೆ ಮನೆಗೆ ತೆರಳಿಬಿಟ್ಟು ಜಾಗೃತಿ ಮೂಡಿಸ್ತಾ ಇದ್ದೀವಿ.
ನಿಮ್ಮ ಪ್ರಕಾರ ನಗರ ಮಟ್ಟದಲ್ಲಿ ಕಡಿಮೆ ಆಗ್ತಾ ಇದೆ ವೋಟಿಂಗು ಅಂತ ಹೇಳಿದರೆ ಯಾಕೆ, ಕಾರಣ ಏನಿರ್ಬೋದು?
ಕಾರಣ ಕೆಲವರು ರಜಾ ಬಂತು ಅಂತ ಅಂದರೆ ಹೊರಗಡೆ ಹೋಗೋದಕ್ಕೆ ಇದು ಮಾಡ್ತಾರೆ. ಯಾಕೆ ವಿದ್ಯಾವಂತರು ಆ ರೀತಿ ಮಾಡೋವಂಥದ್ದು. ಇನ್ನೊಂದು ಅಷ್ಟು ದೂರ ಒಂದು ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡು, ಕ್ಯೂನಲ್ಲಿ ನಿಂತ್ಕೊಂಡು ಓಟ್ ಹಾಕಿ ಏನು ಹೇಗಿದ್ರು ನಾವು ಚೆನ್ನಾಗೇ ಇದ್ದೀವಿ, ಹೇಗಿದ್ರು ಚೆನ್ನಾಗೇ ಇರ್ತೀವಿ ಅನ್ನೋ ಒಂದು ಮನೋಭಾವ ವಿದ್ಯಾವಂತರಲ್ಲಿ. ಹಾಗಾಗಿ ಹೆಚ್ಚಿನ ಓಟ್ ಆಗದೇ ಇರೋದು ವಿದ್ಯಾವಂತರೇ ಓಟ್ ಹಾಕ್ತಾ ಇರೋದು. ಆಮೇಲೆ ಯುವ ಸಮೂಹ ಅವರು ಅಷ್ಟೇ ಓಟಿನ ಮಹತ್ವ ಏನು, ಅದರ ಪ್ರಾಮುಖ್ಯತೆ ಏನು ಅನ್ನೋದು ಅವ್ರುಗಳಲ್ಲಿ ಅರಿವು ಮೂಡಿಸ್ಬೇಕಾಗಿದೆ ಯುವ ಜನತೆಯಲ್ಲಿ. ಹಾಗಾಗಿ ಓಟು ಕಮ್ಮಿ ಆಗ್ತಾಯಿದೆ.
ನನ್ನ ಹೆಸರು ಅನುಪಮ ಅಂತ, ಸಮುದಾಯ ವ್ಯಾವಹಾರಿಕ ಅಧಿಕಾರಿ, ಮಹಾನಗರ ಪಾಲಿಕೆ ಶಿವಮೊಗ್ಗ.
ನಾವು ಸ್ವೀಪ್ ತಂಡದ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಶಿವಮೊಗ್ಗ ನಗರದಾದ್ಯಂತ ಕಡಿಮೆ ಮತದಾನ ಆಗಿರುವಂತಹ ಪ್ರದೇಶಗಳನ್ನು ನಾವು ಗುರುತು ಮಾಡಿಬಿಟ್ಟು ಅಂತಹ ಪ್ರದೇಶಗಳಿಗೆ ತೆರಳಿ ಅಲ್ಲಿರೋಂತಹ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಎಲ್ಲರನ್ನೂ ಸೇರಿಸ್ಕೊಂಡು ಹಲವಾರು ಕ್ರೀಡೆಗಳನ್ನು ಆಡಿಸೋದ್ರ ಮೂಲಕ, ಈಗ ಉದಾಹರಣೆಗೆ ಮ್ಯೂಸಿಕಲ್ ಚೇರಲ್ಲಿ ಎಷ್ಟು ಫಾಸ್ಟಾಗಿ ಸೀಟ್ಗೋಸ್ಕರ ಓಡ್ತಾರೆ, ಅದೇ ರೀತಿ ಮತದಾನದ ದಿನಾನೂ ಓಡಿ ನೀವು ವೋಟನ್ನು ಹಾಕಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟಲ್ಲಿ ನಾವು ಹಲವಾರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೆ ಮತದಾನ ಅನ್ನೋದು ಒಂದು ಹಬ್ಬ ಅನ್ನುವಂತಹ ಕಾರಣಕ್ಕೋಸ್ಕರ ನಾವು ಯುಗಾದಿ ಹಬ್ಬದ ದಿವಸ ಗೋಪಾಳದಲ್ಲಿ ನಾವು ಹೆಣ್ಣು ಮಕ್ಕಳಿಗಾಗಿ ರಂಗೋಲಿ ಸ್ಪರ್ಧೆಯನ್ನು, ಮತದಾನದ ಸಂಬಂಧಪಟ್ಟ ರಂಗೋಲಿ ಸ್ಪರ್ಧೆಯನ್ನು ಕೂಡ ಆಯೋಜನೆ ಮಾಡಿದ್ವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ಈ ದಿವಸ ನಾವು ಕ್ಯಾಂಡಲ್ ಜಾಥಾವನ್ನು ಮಾಡೋದ್ರ ಮೂಲಕ ಮತದಾರರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಹಾಗೆಯೇ ಈ ಮುಂದಿನ ದಿನಗಳಲ್ಲಿ ನಾವು ಟ್ರಾನ್ಸ್ಜೆಂಡರ್ಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಮತ್ತು ಸೈಕಲ್ ಜಾಥಾವನ್ನು ಹಮ್ಮಿಕೊಳ್ತಾ ಇದ್ದೀವಿ ಮತ್ತು ವಿಶಿಷ್ಟ ಚೇತನರಿಗಾಗೇ ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಬ್ಬರು ಕೂಡ ಕುರುಡ ದಂಪತಿಗಳು ಹಾಡುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸೋದ್ರ ಮೂಲಕ ನಾವು ವಿಶಿಷ್ಟ ಚೇತನರು ಕೂಡ ಕೆಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಮಾನ್ಯ ಆಯುಕ್ತರು ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗೋದಕ್ಕೆ ನಮಗೆ ಸಹಕಾರವನ್ನು ಅವರು ಕೊಡ್ತಾ ಇದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಯಂಗ್ಸ್ಟರ್ಸಿಗೆ ಏನಾಗತ್ತೆ ಅಂತಂದರೆ ಅವ್ರಿಗೆ ಪಾಪ ಪುರ್ಸೊತ್ತಿರೋದಿಲ್ಲ ವೋಟ್ ಮಾಡಲಿ. ಒಂದನೇದು. ವಯಸ್ಸಾದವ್ರಿಗೆ ಏನಾಗತ್ತೆ ಅಂದರೆ ಅವ್ರಿಗೆ ಕೈಲಾಗಲ್ಲ. ಇವರಿಬ್ಬರಿಗೆ ಯಾವ ಥರದ್ದು ಏನಾದ್ರು ವಿಶೇಷವಾದಂಥ ಪ್ರೋಗ್ರಾಮ್ ಮಾಡಬೇಕು?
ನಮ್ಮಲ್ಲಿ ಸಖಿ ಬೂತ್ ಅಂತ ಹೇಳಿ 5 ಬೂತ್ಗಳನ್ನು ಮಹಿಳಾ ಬೂತ್ಗಳಾಗಿ ಮಾಡ್ತಾ ಇದ್ದೀವಿ. ಇದರೊಳಗಡೆ ನಾವು ಈಗ ಏನು IPL ಮಹಿಳೆಯರು ಗೆದ್ದರು, ಅವ್ರದ್ದು ಒಂದು ಸೆಲ್ಫಿಯನ್ನು ಮಾಡಿಬಿಟ್ಟು ಅಲ್ಲಿ ಸೆಲ್ಫಿ ಪಾಯಿಂಟ್ ಅಂತ, ಅಂದರೆ ಆಕರ್ಷಿಸೋಕ್ಕೋಸ್ಕರನೇ ನಾವು ಯುವ ಮತದಾರರ ಆಕರ್ಷಣೆಗೋಸ್ಕರನೇ ಹಲವಾರು ಮಾಡೆಲ್ಗಳನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತು ನೀರು ತುಂಬ ಅಮೂಲ್ಯವಾದದ್ದು, ಆ ನೀರನ್ನು ಮಿತವಾಗಿ ಬಳಸಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀರು ಮಿತವಾಗಿ ಬಳಸುವಂತಹ ಒಂದು ಮಾಡೆಲನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಗಾಜನೂರು ಡ್ಯಾಮು ಮತ್ತು ಶಿವಮೊಗ್ಗ ಸುತ್ತಲಿನ ಏನು ಪ್ರದೇಶ ಇದೆ ಅದರದ ಆಕರ್ಷಣೀಯವಾದಂತಹ ಒಂದು ಮಾಡೆಲ್ ಬೂತನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಯುವ ಮತದಾರರನ್ನು ಸೆಳೆಯುವಂತಹ ಕಾರಣಕ್ಕೋಸ್ಕರ ಎತ್ತಿನ ಗಾಡಿಗಳನ್ನು ಮತ್ತು ದೇಸಿ ಕ್ರೀಡೆಗಳನ್ನು ಅಲ್ಲಿ ಮಾಡಿಸುವುದರ ಮೂಲಕ ಅವರನ್ನು ಆಕರ್ಷಿಸುವಂತಹ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆಯೇ ವಯಸ್ಸಾದಂತಹ ಮತದಾರರಿಗಾಗಿ 85 ವರ್ಷ ಮೇಲ್ಪಟ್ಟವರಿಗೆ ನಾವು ಮನೆಯಲ್ಲೇ ಮತದಾನ ಮಾಡುವಂತಹ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಅದಲ್ಲದೆ 70 ವರ್ಷದ ನಂತರದಲ್ಲಿ ಈಗ ಯಾರಿಗೆ ಸಾಧ್ಯ ಇಲ್ಲ, ಈಗ ಸರ್ಕಾರ 85ರ ನಂತರದಲ್ಲಿ ಮನೆಯಲ್ಲಿ ಮತದಾನಕ್ಕೆ ಅವಕಾಶ ಕೊಟ್ಟಿದೆ. 70ರ ನಂತರದವರು ಮಾಡಲಿಕ್ಕೆ ಅವಕಾಶ ಇಲ್ಲ ಅಂದವ್ರಿಗೆ ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಈ ಸಲ ತುಂಬ ಬಿಸಿಲು ಜಾಸ್ತಿ ಇರೋದ್ರಿಂದ ಬಿಸಿಲಿಗೆ ನೆರಳು ಬೇಕು ಅನ್ನೋ ಕಾರಣಕ್ಕೋಸ್ಕರ ಶಾಮಿಯಾನಗಳನ್ನು ಮತ್ತು ಜನರಿಗೆ ಸುಸ್ತಾಯಿತು ಅಂದರೆ ಕುಳಿತುಕೊಳ್ಳೋದಕ್ಕೆ ವಿಶೇಷ ಕೊಠಡಿಗಳನ್ನು, ಮಹಿಳೆಯರಿಗೇ ಬೇರೆ ಕ್ಯೂ ಮತ್ತು ವಿಶಿಷ್ಟ ಚೇತನರಿಗೆ ಬೇರೆ ಕ್ಯೂ, ಪುರುಷರಿಗೆ ಬೇರೆ ಕ್ಯೂ, ಈ ಥರ ಯಾರಿಗೂ ಕೂಡ ಗೊಂದಲ ಆಗಬಾರ್ದು ಮತ್ತು ಯಾರೂ ಕೂಡ ಬಿಸಿಲು ಅನ್ನುವಂತಹ ಕಾರಣಕ್ಕೆ ಮನೆಯಲ್ಲೇ ಅವರು ಉಳಿಬಾರ್ದು. ಎಲ್ಲರನ್ನ ಮತಗಟ್ಟೆ ಕಡೆ ಸೆಳೆಯುವ ಎಲ್ಲ ಪ್ರಯತ್ನವನ್ನು ಕೂಡ ಚುನಾವಣಾ ಆಯೋಗ ಈ ಸಲ ಮಾಡ್ಕೊಳ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸ್ತಾರೆ ಅನ್ನುವಂತಹ ನಿರೀಕ್ಷೆ ಇದೆ. ಮತ್ತು ಏನು ಸಖಿ ಬೂತ್ಗಳು, ಯುವ ಮತದಾರರ ಬೂತು, ಎತ್ನಿಕ್ ಬೂತ್ ಅಂತ ಏನು ಮಾಡ್ತಾ ಇದ್ದೀವಿ, ಅದರಲ್ಲೂ ಕೂಡ ಆಕರ್ಷಣೀಯವಾದಂತಹ ಮಾಡೆಲ್ಗಳನ್ನು ಮಾಡ್ತಾ ಇರೋದ್ರಿಂದ ಈ ಸಲ ನಮಗೆ 100%ರಷ್ಟು ಮತದಾನ ಆಗತ್ತೆ ಅನ್ನುವಂತಹ ನಂಬಿಕೆಯಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಪರ್ಸೆಂಟೇಜ್ ಆಫ್ ವೋಟ್ ಏನು ಒಂದ್ಸಲ ಆಗಿತ್ತು ಅದಕ್ಕಿಂತ ಅದರಲ್ಲಿ ರಿವೈಸ್ ಆಗತ್ತೆ ಅಂತ ಹೇಳ್ತೀರಿ.
ಆಗತ್ತೆ ಅಂತ ನಮ್ಮ ಭಾವನೆ ಇದೆ. ಆದರೆ ವಿಪರ್ಯಾಸ ಅಂತ ಹೇಳಿದ್ರೆ ಬಸವನಗುಡಿ ಮತ್ತು ಜಯನಗರ ಈ ಥರ ಎಲ್ಲಿ ಅಫೀಷಿಯಲ್ಸ್ ಹೆಚ್ಚಿದ್ದಾರೆ ಅಂತಹ ಏರಿಯಾಗಳಲ್ಲೇ ಮತದಾನ ತುಂಬ ಕಡಿಮೆ ಆಗ್ತಾ ಇದೆ. ಹಾಗಾಗಿ ನಾವೀಗ ಬಸವನಗುಡಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಅಂತ ಹೋದ್ವಿ, ಆದರೆ ಯಾರೂ ಕೂಡ ಹೊರಗಡೆನೇ ಬರಲಿಕ್ಕೆ ತಯಾರಿಲ್ಲ. ಆದ್ದರಿಂದ ನಾವು ಮನೆ ಮನೆಗೆ ಹೋಗಿ ನಿನ್ನೆ ಈ ಕಾರ್ಯಕ್ರಮಗಳನ್ನು ಅವ್ರಿಗೂ ಮನದಟ್ಟು ಮಾಡಿಬಿಟ್ಟು ನಾವು ಕರಪತ್ರಗಳನ್ನು ಹಂಚೋದ್ರ ಮೂಲಕ ಮತದಾನದ ಜಾಗೃತಿಯನ್ನು ಮನೆ ಮನೆ ಮಟ್ಟದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡ್ತಾ ಇದ್ದೀವಿ.
100% ಮತದಾನ ಈ ಬಾರಿ ಆಗಲೇಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದಿಷ್ಟು ಶಿವಪ್ಪ ನಾಯಕ ವೃತ್ತದಿಂದ ಕ್ಯಾಮರಾಮನ್ ಇಮ್ತಿಯಾಜ್ ಜೊತೆ ಮುರಳಿ ವ್ಯಾಸ್, Kannada 9 News, Shivamogga.
ಹೆಚ್ಚಿನ ಪ್ರಜೆಯೇ ಎಂದೆಂದಿಗೂ ಪ್ರಭುವು. ಭ್ರಷ್ಟ ನಾಯಕರ ವೃತ್ತಿಗೆ ಕಾರಣ ಮತ ನೀಡದ ಪ್ರಜೆಯು.